ಸ್ನೇಹಿತರೆ, ಇವತ್ತು ಕೆಲವು ಮಹತ್ವದ ವಿಷಯಗಳನ್ನು ತಿಳಿಸ್ಕೊಡ್ತೀನಂತ. ಮೊದಲೇದಾಗಿ ಬಂದಿರುವಂತಹ ಪ್ರಶ್ನೆ ಅಂದರೆ, ದೇವರ ದೀಪದಲ್ಲಿ ಎಣ್ಣೆ ಅಥವಾ ತುಪ್ಪ ಉಳಿದ್ರೆ ಏನು ಮಾಡಬೇಕು? ಈಗ ನಾನು ನಿಮ್ಗೆ ಹೇಳಿಕೊಟ್ಟೇನಿ, ನಿತ್ಯ ದೇವರ ಮುಂದೆ ತೊಳೆದ ದೀಪವನ್ನು ಹಚ್ಚಬೇಕು. ಇವತ್ತು ಹಚ್ಚಿದ ದೀಪವನ್ನು ತೆಗೆದು ಪೂಜೆ ಅಂದರೆ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆಯನ್ನು ಮಾಡೋಕ್ಕಿಂತ ಮುಂಚೆ ದೀಪ ಪೂಜೆ ಮಾಡಿಕೊಂಡು ನಂತರ ದೇವರ ಪೂಜೆಯನ್ನು ಮಾಡಬೇಕು ಅಂತ ಹೇಳೇನಿ. ಅದಕ್ಕಾಗಿ ದೀಪ ಪೂಜೆ ಮಾಡಬೇಕು ಅಂತಂದರೆ ನಾವು ಮತ್ತೆ ತೊಳೆದ ದೀಪವನ್ನು ಹಚ್ಚಿಟ್ಟು ನಿನ್ನೆಯ ದೀಪವನ್ನು ತೆಗೆದು ಹೊಸ ದೀಪ ಅಂತಂದರೆ ತೊಳೆದ ದೀಪವನ್ನು ಹೊಸ ಬತ್ತಿಯನ್ನು ಹಾಕಿ ದೇವರಿಗೆ ದೀಪ ಹಚ್ಚಬೇಕು ಅಂತ. ಆಗ ಹಿಂದಿನ ದಿವಸ ಹಚ್ಚಿದ್ರಲ್ಲಿ ಕೆಲವೊಂದು ಸಲ ಎಣ್ಣೆ ಉಳಿದು ಬಿಟ್ಟಿರ್ತದೆ. ಇಲ್ಲಿ ಇನ್ನೂ ಒಂದು ವಿಷಯ ಹೇಳ್ತೇನೆ ನೋಡ್ರಿ, ಭಾಳಷ್ಟು ಮಂದಿಗೆ ಯಾರೋ ಹೇಳಿದ್ರಂತೆ, ನನಗೆ ಪ್ರಶ್ನೆನೂ ಕೇಳಿದ್ರಿ, ರಾತ್ರಿ ಎಲ್ಲ ದೀಪ ಇರಬಾರ್ದು ದೇವ್ರ ಮುಂದೆ, ಅದನ್ನು ಶಾಂತ ಮಾಡಿ ಮಲ್ಕೊಳ್ಬೇಕು ಅಂತ ಯಾರೋ ಹೇಳಿದ್ರಂತೆ. ಅದಕ್ಕಾಗಿ ಇಂಥವೆಲ್ಲ ಹುಚ್ಚು ಕೆಲಸಗಳನ್ನು ಮಾಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ನಾವೇ ಕೈಯಿಂದ ದೇವರ ಮುಂದೆ ಹಚ್ಚಿದ ದೀಪವನ್ನು ಶಾಂತ ಯಾವತ್ತೂ ಮಾಡಬಾರ್ದು. ಈ ಕೆಲವೊಂದು ಸಲ ಕುಡಿ ಬಂದಿರ್ತದೆ, ಅವಾಗ ನಾವೇನು ಮಾಡ್ತೀವಿ, ಚುಮ್ಟ್ಕಿಯಿಂದ ತೆಗೆದು ಆ ಕುಡಿಯನ್ನು ಅಂದರೆ ದೀಪ ಬತ್ತಿಯನ್ನು ಸರಿ ಮಾಡಿ ಮತ್ತು ದೀಪವನ್ನು ಹಚ್ತೀವಿ. ಆ ಸಮಯದಲ್ಲಿ ಅದು ಶಾಂತ ಅಂತ ಹೇಳೋದಿಲ್ಲ. ನಾವೇನು ಮಾಡ್ತೀವಿ, ಅದಕ್ಕೆ ಪಕ್ಕದಲ್ಲಿ ಒಂದು ಬತ್ತಿಯನ್ನು ಇಟ್ಕೊಂಡಿರಬೇಕು. ಆ ಪತ್ ಬತ್ತಿಗೆ ದೀಪವನ್ನು ಹಚ್ಚಿಟ್ಕೊಂಡು ನಂತರ ಆ ಚುಮುಟ್ಕಿಯಿಂದ ಅದು ಕುಡಿಯನ್ನು ತೆಗೆದು ಅದಕ್ಕೆ ದೀಪವನ್ನು ಹಚ್ತೇವೆ. ಆದರೆ ಕೈಯಿಂದ ಶಾಂತ ಮಾಡಿ ದೇವರ ಮನೆಯನ್ನು ಕತ್ತಲೆಯನ್ನು ಮಾಡಿ ಮಲ್ಕೊಳ್ಳೋದು ಎಷ್ಟು ಸರಿ ಅಂಥೇಳಿ ಹಾಗೆಲ್ಲ ಮಾಡಲಿಕ್ಕೆ ಹೋಗಬೇಡ್ರಿ. ದೀಪ ಎಷ್ಟು ಹೊತ್ತು ಬೆಳಗ್ತದೋ ದೇವರ ಮುಂದೆ, ದೇವರ ಭಗವಂತನ ಮುಖವನ್ನು ನಾವು ನಿತ್ಯ ತುಪ್ಪದ ದೀಪ ಅಥವಾ ಎಣ್ಣೆ ದೀಪದಲ್ಲಿ ನೋಡಿದಾಗ ನಮ್ಮ ಎಲ್ಲ ಸಂಕಷ್ಟಗಳು ತೊಳೆದು ಹೋಗ್ತದಂತ. ಅದಕ್ಕಾಗಿ ದೇವರ ಮುಂದೆ ಎಷ್ಟು ಹೊತ್ತು ದೀಪ ಇರ್ತದೋ ಅಷ್ಟು ಮನೆಗೆ ಒಳ್ಳೆಯದು. ಇನ್ನು ಮಾರನೇ ದಿವಸ ಸ್ನಾನ ಮಾಡ್ಕೊಂಡು ಬಂದು ದೇವರ ಮುಂದೆ ದೀಪ ಹಚ್ಚುವಂಥ ಸಂದರ್ಭದಲ್ಲಿ ಹಳೇ ದೀಪದಲ್ಲಿ ಎಣ್ಣೆ ಉಳಿದಿದ್ದರೆ, ತುಪ್ಪ ಉಳಿದಿದ್ದರೆ ಏನು ಮಾಡಬೇಕು ಅಂದರೆ, ನಾವು ಅದನ್ನು ಇನ್ನೂ ಒಂದು ಒಂದು ಬಟ್ಲಲ್ಲಿ ಅದನ್ನು ಸ್ವಚ್ಛವಾಗಿ ಸೋಸಿ ಇಟ್ಕೊಳ್ಬೇಕು. ನಂತರ ಹೊಸ ದೀಪವನ್ನು ಅಂದರೆ ತೊಳೆದ ದೀಪವನ್ನು ಹಚ್ಚಬೇಕಾದ್ರೆ ಆ ಎಣ್ಣೆಯನ್ನು ಪುನಃ ನಮಗೆ ಬಳಸ್ಬೋದು, ದೇವರ ದೀಪಕ್ಕೆ ಪುನಃ ನಾವು ಬಳಸ್ಬೋದು. ಯಾಕಂದರೆ ದೇವರಿಗೆ ಹಚ್ಚಿದ ದೀ ಎಣ್ಣೆ ಏನಿರ್ತದಲ್ಲ, ದೀಪದ ಎಣ್ಣೆಯನ್ನು ಬೇರೆ ಎದಕ್ಕೂ ಉಪಯೋಗಿಸ್ಲಿಕ್ಕೆ ಬರೋದಿಲ್ಲ. ಆಮೇಲೆ ಎಣ್ಣೆಯನ್ನು ಚೆಲ್ಲಲಿಕ್ಕೆ ಹೋಗಬಾರ್ದು, ಎಣ್ಣೆ ಚೆಲ್ಲಬಾರ್ದು, ತುಪ್ಪವನ್ನು ಚೆಲ್ಲಬಾರ್ದು. ಅದಕ್ಕಾಗಿ ಆ ಎಣ್ಣೆಯನ್ನು ಪುನಃ ನೀವು ದೇವರ ಮುಂದೆ ಬಳಸ್ಬೋದು. ಇಲ್ಲ ತುಳಸಿ ಮುಂದೆ ದೀಪವನ್ನು ಹಚ್ಚಲಿಕ್ಕೆ ಬಳಸ್ಬೋದು, ಬಾಗಿಲ ಮುಂದೆ ದೀಪವನ್ನು ಹಚ್ಚಲಿಕ್ಕೆ ಸಹ ಬಳಸ್ಬೋದು. ಇನ್ನು ಬತ್ತಿ ಉಳಿದಿದ್ರೆ, ಯಾಕಂದರೆ ಸಲ ದೀಪಕ್ಕೆ ಬತ್ತಿ ಹಾಕಿರ್ತಿರಲ್ಲ ಮಾರನೇ ದಿವಸ, ಅದಕ್ಕಾಗಿ ಏನು ಮಾಡಬೇಕು, ಭಾಳ ದೊಡ್ಡ ಬತ್ತಿಯನ್ನು ಹಾಕಬಾರ್ದು. ಮಾರನೇ ದಿವಸನೇ ದಿನ ದಿನ ನೀವು ಬ ಹೊಸ ಬ ದೀಪವನ್ನು ಹಚ್ಚೋದಾದರೆ ಉದ್ದವಾದ ಬತ್ತಿಯನ್ನು ಹಾಕಬಾರ್ದು. ಕೇವಲ ಎರಡು ದಿವಸಕ್ಕೆ ಎಷ್ಟು ಬೇಕೋ ಅಷ್ಟೇ ಬತ್ತಿಯನ್ನು ಹಾಕಿ ಈ ಕೆಲವೊಂದು ದಿವಸ ಮಾರನೇ ದಿವಸ ಪೂಜೆ ಮಾಡಲಿಕ್ಕೆ ಆಗೋದಿಲ್ಲ, ಎಲ್ಲೋ ಹೋಗೋದು ಬರ್ತದೆ, ಏನೋ ಒಂದು ಅನನುಕೂಲ ಬರ್ತದೆ. ಅಂಥ ಸಮಯದಲ್ಲಿ ನೀವು ಹೊಸ ದೀಪವನ್ನು ಹಚ್ಚಲಿಕ್ಕೆ ಆಗೋದಿಲ್ಲ, ಅದೇ ದೀಪ ಇದ್ದರೆ ನಡೀತದೆ. ಆಗ ಅದರಲ್ಲಿ ತುಪ್ಪ ಎಣ್ಣೆ ಏನು ಹಾಕಿ ಹಚ್ಚಿರ್ತಿಲ್ಲ ಅದನ್ನು ಇನ್ನೊಂದಿಷ್ಟು ಹಾಕಿ ಆ ದೀಪನೇ ಶಾಂತವಾಗಿ ಬೆಳಗೋ ಹಾಗೆ ನೋಡಿಕೊಂಡ್ರೆ ಸಾಕು. ಇನ್ನು ನಿತ್ಯವಾಗಿ ನಮಗೆ ದೀಪ ಹೊಸದು ಹಚ್ಚಲಿಕ್ಕೆ ಆಗೋದಿಲ್ಲ ಅಂದರೆ, ಹೊಸದಂದರೆ ಏನು, ತೊಳೆದಿದ್ದ ದೀಪ, ತೊಳೆದಿದ್ದ ದೀಪವನ್ನು ನಿತ್ಯ ಹಚ್ಚಲಿಕ್ಕೆ ಆಗೋದಿಲ್ಲ ಅಂತಂದರೆ ವಾರದಲ್ಲಿ ಎರಡು ದಿವಸ ಆದರೂ ಬೇರೆ ದೀಪವನ್ನು ಹಚ್ಚಬೇಕು. ಒಂದೇ ದೀಪವನ್ನು ವಾರಗಟ್ಟಲೆ ಹಚ್ ಹಚ್ಚೋದ್ರಿಂದ ಅದು ಜಿಡ್ಡಾಗ್ಬಿಡ್ತದೆ. ಜಿಡ್ಡಾಗಿದ್ದಂಥ ಏನು ಪ್ರಣತಿ ಆಗಿರ್ಬೋದು, ದೇವರ ಒಂದು ದೀಪ ಆಗಿರ್ಬೋದು, ಜಿಡ್ಡಾಗಿದ್ದರೆ ಮನೆಗೆ ಅನಾರೋಗ್ಯದಿಂದ ನರಳ್ತಾರಂತೆ. ಅದಕ್ಕಾಗಿ ದೇವರ ದೀಪ, ದೇವರ ಅದರಲ್ಲಿ ಹಾಕಿರುವಂಥ ಎಣ್ಣೆ ಎಷ್ಟು ಸ್ವಚ್ಛವಾಗಿರ್ತದೋ ಅಷ್ಟು ಮನೆಗೆ ಒಳ್ಳೆಯದು. ಇನ್ನು ಕೆಲವರು ಪ್ರಶ್ನೆ ಹೆಂಗೆ ಕಳಿಸಿರ್ತೀರ ಅಂದ್ರೆ, ಅವ್ರು ಹೇಳ್ತಿರ್ತೀರಿ, ನಾವು ದೇವ್ರ ಮುಂದೆ ಎರಡು ದೀಪ ಹಚ್ಚೇನಿ, ತುಳಸಿ ಮುಂದೆ ನಿತ್ಯ ಎರಡು ದೀಪ ಹಚ್ತೇನಿ, ಆ ದೇವ್ರ ಮುಂದೆ ಎರಡು ದೀಪ ಹಚ್ತೇನಿ, ಈ ಈ ದೇವ್ರ ಮುಂದೆ ಎರಡು ಎರಡು ದೀಪ ಹಚ್ತೇನಿ, ಒಟ್ಟೆ ಎಷ್ಟೋ ಲೆಕ್ಕಗಳನ್ನು ಹೇಳ್ತೀರಿ. ನಿಜ ಹೇಳಬೇಕು ಅಂದರೆ ಎರಡು ದೀಪ ಇದ್ದರೆ ಸಾಕು. ದೇವ್ ತುಳಸಿ ಮುಂದೆ ಒಂದು ದೀಪ, ಸಂಧ್ಯಾ ದೀಪ ನಮೋಸ್ತುತೆ ಅಂಥೇಳಿ ಸಾಯಂಕಾಲ ಸಮಯದಲ್ಲಿ, ಅಂದರೆ ಸಾಯಂ ಸಂಧ್ಯಾ ದೀಪ, ಸಂಧ್ಯಾದೇವಿ ಬರ್ತಾಳೆ ಅಂತೆ ಆ ಸಮಯದಲ್ಲಿ ಆಕೆ ಲಕ್ಷ್ಮೀ ಸ್ವರೂಪಳು. ಆ ಸಂಧ್ಯಾಕಾಲ ಅಂತಂದರೆ ಏನು ಗೊತ್ತಾ? ರಾತ್ರಿನೂ ಅಲ್ಲ ಹಗಲೂ ಅಲ್ಲ, ಅಂದರೆ ಹಗಲು ಮುಗಿಯುವ ಸಮಯ, ರಾತ್ರಿ ಬರುವ ಸಮಯ, ಅದನ್ನು ಸಂಧ್ಯೆ ಕಾಲ ಅಂತ ಹೇಳ್ತೇವೆ. ಆ ಸಂಧಿ ಕಾಲಕ್ಕೆ ದೇವಿ ಅಧಿಪತಿ ಇರ್ತಾಳೆ. ಆ ಸಂಧ್ಯಾದೇವಿ ಬರೋ ಸಮಯದಲ್ಲಿ ನಾವು ತುಳಸಿ ಮುಂದೆ ಸ್ವಲ್ಪ ಅಂಗಳದಲ್ಲಿ ನೀರನ್ನು ಹಾಕಿ ತುಳಸಿ ಮುಂದೆ ದೀಪ ಇಟ್ಟು ಆಕೆಯನ್ನು ಬರ ಬರಮಾಡಿಕೊಳ್ಳೋದು. ಆಕೆ ಸಾಕ್ಷಾತ್ ಲಕ್ಷ್ಮೀ ಸ್ವರೂಪ. ಅದಕ್ಕಾಗಿ ಸಂಧ್ಯಾ ದೀಪ ನಮೋಸ್ತುತೆ ಅಂತ ಹೇಳಿ ತುಳಸಿ ಮುಂದೆ ದೀಪವನ್ನು ಹಚ್ಚಿಟ್ಟು ದೇ ಮನೆಯೊಳಗೆ ಕೂಡ ದೀಪವನ್ನು ಆ ಸಮಯದಲ್ಲಿ ನಾವು ಬಾಗಿಲವನ್ನು ಹಾಕ್ಕೊಂಡು ಕೂಡಬಾರ್ದು. ಅದಕ್ಕಾಗಿ ಸಂಧ್ಯಾಕಾಲದಲ್ಲಿ ಒಂದು ದೀಪ ಹಚ್ಚಿದರೆ ತುಳಸಿ ಮುಂದೆ ಸಾಕು. ಎರಡೆರಡು ದೀಪ ಯಾಕೆ ಹಚ್ತೀರಿ ನಮ್ಗೆ ಗೊತ್ತಿಲ್ಲ. ಇನ್ನು ಕಾರ್ತಿಕ ಮಾಸದಲ್ಲಿ ನೀವು ಹತ್ತೆಂಟು ದೀಪವನ್ನು ಹಚ್ಬೋದು, ಆದರೆ ನಿತ್ಯ ಭಕ್ತಿಯಿಂದ ತುಳಸಿ ಮುಂದೆ ಒಂದು ದೀಪ ಹಚ್ಚಿದರೆ ಸಾಕು. ಇನ್ನು ಕುಲದೇವರ ಮುಂದೆ ನೀವು ನಿಮ್ಮ ಎಲ್ಲ ದೇವ್ರ ಮುಂದೆನೂ ಒಂದೊಂದು ದೀಪ ಹಚ್ಚೋದಕ್ಕಿಂತ ನಿಮ್ಮ ಕುಲದೇವರ ಮುಂದೆ ಎರಡು ದೀಪವನ್ನು ಹಚ್ಚಿಬಿಡ್ರಿ ಸಾಕು. ಅಥವಾ ನೀವು ನಿಮಗೆ ನಿಮ್ಮಲ್ಲಿ ಆರ್ಥಿಕ ತೊಂದರೆ ಇದ್ದರೆ ಕೇವಲ ಒಂದು ದೀಪ, ದೇವರ ಬಲಭಾಗದಲ್ಲಿ ಒಂದು ದೀಪ ಹಚ್ಚಿಟ್ಟರು ಸಾಕು. ಯಾಕಂದರೆ ಯಾರೋ ಏನೋ ಹೇಳ್ತಾರೆ, ಯಾರೋ ಏನೋ ಮಾಡ್ತಾರೆ. ಈಗ ನಾವು ಒಂದೊಂದು ಪೂಜೆಯನ್ನು ಮಾಡ್ತೇವೆ. ಈಗ ಬೇರೆ ಏನೋ ವಿಶೇಷ ಇದ್ದಾಗ ಏಕಾದಶಿ ಪೂಜೆ ಮಾಡ್ತೀವಿ, ಗೌರಿ ಪೂಜೆ ಮಾಡ್ತೀವಿ. ಆ ಸಮಯದಲ್ಲಿ ಆ ದೇ ದೇವರ ದೀಪವನ್ನು ಸಪ್ರೇಟಾಗಿ ಹಚ್ತೇವೆ. ಅದು ಎಷ್ಟು ಅವಶ್ಯಕತೆ ಎಷ್ಟಿರ್ತದೋ ಅಷ್ಟು ದೀಪಗಳನ್ನು ಮಾತ್ರ ಹಚ್ಚಬೇಕು. ಈ ನಾ ದೇವ್ರ ಮುಂದೆ ಎರಡು ದೀಪ, ದೇವ್ರ ಮನೆಯಲ್ಲಿ ಎರಡು ದೀಪ ಹಚ್ತೀನಿ, ಹೊರಗಡೆ ಅಷ್ಟು ದೀಪ ಹಚ್ತೀನಿ, ಇವೆಲ್ಲ ಬೇಕಾ ನಿಮಗೆ? ನಾ ಹೇಳ್ತೀವಿ, ದೇವರ ಮುಂದೆ, ನಿಮ್ಮ ಕುಲದೇವರ ಮುಂದೆ ದೀಪವನ್ನು ಹಚ್ಚಿದರೆ ಸಾಕು, ನಿಮ್ಮ ಕುಲದೇವರಲ್ಲಿ ಎಲ್ಲ ದೇವಾನ್ ದೇವತೆಗಳು ಬಂದು ಬಿಡ್ತಾರಂತ. ನಾವು ಹತ್ತು ದೀಪ, ನಾವು ಯಾ ಎಷ್ಟೋ ದೀಪವನ್ನು ಎಷ್ಟೋ ದೇವ್ರ ಮುಂದೆ ಹಚ್ಚಿ ಕುಲದೇವ್ರ ಮುಂದೆ ಏನೂ ಹಚ್ಚದೇ ಇದ್ದರೆ ನಮಗೆ ಯಾವ ರೀತಿಯಿಂದನೂ ಒಳ್ಳೆಯದಾಗೋದಿಲ್ಲ. ಕೇವಲ ಕುಲದೇವರ ಆರಾಧನೆಯಿಂದ ನಮ್ಮ ಜೀವನ ಸುಸ್ಥಿರವಾಗಿರ್ತದೆ ಅಂತ ಹೇಳಿ ನಿತ್ಯ ಸ್ನಾನ ಮಾಡಿ ಬಂದು ದೇವ ಕುಲದೇವರ ಪೂಜೆಯನ್ನು ಮಾಡಬೇಕಾದ್ರೆ ಕುಲದೇವ ದೀಪ ಪೂಜೆಯನ್ನು ಮಾಡ್ಕೊಂಡು ದೇವ್ರ ಪೂಜೆಯನ್ನು ಮಾಡಿಕೊಂಡ್ರೆ ಸಾಕು, ನಿಮ್ಮ ಮನೆತನ ಎಷ್ಟೋ ಉದ್ಧಾರ ಆಗಿ ಹೋಗ್ತದೆ. ಅದಕ್ಕಾಗಿ ಮನೆಯಲ್ಲಿ ಸುಮ್ಮನೆ ಯಾರೋ ಹೇಳ್ತಾರೆ ಅಂತ ಹೇಳಿ ಹುಚ್ಚಾಪಟ್ಟಿ ದೀಪವನ್ನು ಹಚ್ಚಲಿಕ್ಕೆ ಹೋಗಬೇಡ್ರಿ. ದೇವರ ಮನೆಯಲ್ಲಿ ಎರಡು ದೀಪ ಇದ್ದರೆ ಸಾಕು. ಸಾಯಂಕಾಲ ಅಂತಂದರೆ ಸಂಧ್ಯಾದೇವಿ ಬರುವ ಸಮಯದಲ್ಲಿ ತುಳಸಿ ಮುಂದೆ ಒಂದು ದೀಪ ಹಚ್ಚಬೇಕು. ಬೆಳಗಾ ಮುಂಜಾನೆ ಅಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಅದು ಕೂಡ ನಾವು ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ಹದಿನೈದು ನಿಮಿಷಕ್ಕಿಂತ ಮುಂಚೆ ಒಂದು ತುಳಸಿ ಮುಂದೆ ದೀಪ ಹಚ್ಚಿದರೆ ಸಾಕು. ಇನ್ನು ಪೂಜೆಯನ್ನು ಮಾಡಬೇಕಾದ್ರೆ ಮಂಗಳಾರತಿ ಮಾಡ್ತೇವೆ, ಆರತಿ ಮಾಡ್ತೇವೆ, ಧೂಪ ದೀಪ ಮಾಡ್ತೇವೆ, ಅಷ್ಟು ಮಾಡಿದರೆ ಸಾಕು. ಅವು ಇಪ್ಪತ್ನಾಲ್ಕು ತಾಸು ಇರಬೇಕು ಅಂತ ಏನೂ ಇಲ್ಲ. ತುಳಸಿ ಮುಂದೆ ಕೂಡ ಏನೂ ಇಲ್ಲ. ತುಳಸಿ ಮುಂದೆ ಅರ್ಧ ಗಂಟೆ ಇದ್ದರೆ ಸಾಕು. ಸಂಧ್ಯಾ ಸಮಯದಲ್ಲಿ ಅರ್ಧ ಗಂಟೆ ತುಳಸಿ ಮುಂದೆ ದೀಪ, ಮತ್ತು ಬೆಳಗಾ ಮುಂಜಾನೆ ಒಂದು ಹದಿನೈದು ನಿಮಿಷದಿಂದ ಅರ್ಧ ಗಂಟೆವರೆಗೂ ಇದ್ದರೆ ಸಾಕು. ಅಷ್ಟಿದ್ದರೆ ಎಷ್ಟೋ ಮನೆತನ ಉದ್ಧಾರ ಆಗಿ ಹೋಗ್ತದೆ. ಇನ್ನು ಕೆಲವೊಂದು ಸಲ ನಾವು ದೇವರ ಮುಂದೆ ಏನಾದರೂ ಹರಕೆ ಕಟ್ಕೊಳ್ಬೇಕಾದ್ರೆ ಒಂದು ದೀಪಗಳನ್ನ ಹಚ್ಚಿ, ಅದು ಹರಕೆ ಕಟ್ಟೋವರೆಗೆ ಇದ್ದರೆ ಸಾಕು. ಅದು ಇಪ್ಪತ್ನಾಲ್ಕು ತಾಸು ಇರಬೇಕು ಅಂತ ಏನೂ ಇರೋದಿಲ್ಲ. ಇನ್ನು ನಾವು ಯಾವ್ದಾರ ಸ್ತೋತ್ರ ಹೇಳಬೇಕಾದ್ರೆ ದೀಪವನ್ನು ಹಚ್ಕೊಂಡು ದೇ ಹೇಳ್ತೀವಿ. ಆ ಸ್ತೋತ್ರ ಹೇಳುವರೆಗೂ ಆ ದೀಪ ಆ ದೇವ್ರ ಮುಂದೆ ಇದ್ದರೆ ಸಾಕು. ಅದನ್ನೇ ಇಪ್ಪತ್ನಾಲ್ಕು ತಾಸು ಹಚ್ಚಬೇಕಂತ ಏನೂ ಇಲ್ಲ. ಅದಕ್ಕಾಗಿ ಇನ್ನು ಮುಂದೆ ದೇವರ ಮುಂದೆ ಎರಡು ದೀಪ ಹಚ್ಚಿರಿ, ತುಳಸಿ ಮುಂದೆ ಒಂದು ದೀಪ ಹಚ್ಚಿರಿ. ಇನ್ನು ನಿಮ್ಮ ಪ್ರಶ್ನೆ ಏನು ಗೊತ್ತಾ? ಈ ದೇವ್ರ ಮುಂದೆ ಎರಡು ದೀಪ ಹಚ್ಚಿದರೆ, ತುಳಸಿ ಮುಂದೆ ಒಂದು ದೀಪ ಹಚ್ಚಿದರೆ ಮೂರು ದೀಪ ಆಗ್ಬಿಡ್ತದೆ. ಆ ಮೂರು ದೀಪ ಅಂತೇನೂ ಇಲ್ಲ. ಹೊಚ್ಚಲ ಒಳಗೆ ಎರಡು ದೀಪ ಇರ್ತದೆ, ಹೊಚ್ಚಲ ಹೊರಗೆ ಒಂದು ದೀಪ ಇರ್ತದೆ. ಅದ್ರ ಬಗ್ಗೆನೂ ತಲೆಯೊಳಗೆ ಸಂಶಯ ಮಾಡ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಇನ್ನು ದೇವ್ರ ಮುಂದೆ ನಾ ರಂಗೋಲಿ ಹಾಕಿ ಇವತ್ತು ಹೇಳ್ಕೊಂಡಿರ್ತೀನಿ ನಾನು ಮೂವತ್ತ್ಮೂರು ದೀಪವನ್ನು ಹಚ್ತೀನಿ ಅಂತ ಹೇಳಿ. ಏಕಾದಶಿ ಆಗಿರ್ಬೋದು, ದ್ವಾದಶಿ ಆಗಿರ್ಬೋದು, ಅಥವಾ ನಮಗೆ ಯಾವತ್ತು ಬೇಕೋ ಆವತ್ತು ನಾವು ಅಂದ್ಕೊಂಡಾಗ ನಾವು ಇಂತಿಷ್ಟು ದೀಪ ದೇವ್ರೇನು ಹಚ್ತೀನಿ ಅಂತ ಅಂದ್ಕೊಂಡು ಮೂವತ್ತ್ಮೂರು ದೀಪವನ್ನು ರಂಗೋಲಿ ಹಾಕಿ ಮೂವತ್ತ್ಮೂರು ದೀಪವನ್ನು ಹಚ್ತೀನಿ. ಅದು ನಮಗೆ ಬೇಕು ಅಂದಾಗನ ಎಷ್ಟು ಬೇಕಾದರೂ ದೀಪವನ್ನು ಹಚ್ಚಿ ದೇವರ ಮುಂದೆ ಆರಾಧನೆ ಮಾಡೋದು ಅದು ಒಂದು ಪದ್ಧತಿ ಅಷ್ಟೇ. ಅದಷ್ಟು ಇಷ್ಟೇ ದೀಪವನ್ನು ಹಚ್ಚಬೇಕು ಅಂತ ಎಲ್ಲೂ ಇಲ್ಲ. ಮೂವತ್ತ್ಮೂರು ಯಾಕೆ ಹಚ್ತೇವೆ ಅಂದರೆ ಮೂವತ್ತ್ಮೂರು ಕೋಟಿ ದೇವತೆಗಳಲ್ಲಿ ಮೂವತ್ತ್ಮೂರು ದೇವತೆಗಳನ್ನು ನೆನೆಸಿ ನಾವು ದೀಪವನ್ನು ಹಚ್ಚಿದಾಗ ಆ ಮೂವತ್ತ್ಮೂರು ಕೋಟಿ ದೇವತೆಗಳಿಗೂ ಅದು ಮುಟ್ಟುತ್ತದ ಅಂಥೇಳಿ ಆ ಮೂವತ್ತ್ಮೂರು ನಾಮಗಳನ್ನು ಹೇಳಿ ಮೂವತ್ತ್ಮೂರು ದೀಪವನ್ನು ಹಚ್ತೇವೆ.
ಅದು ಏಕಾದಶಿ ಆಗಿರ್ಬೋದು, ಅಧಿಕ ಮಾಸದಲ್ಲ ಆಗಿರ್ಬೋದು, ಈ ರೀತಿ ವಿಶೇಷ ದಿನಗಳಲ್ಲಿ ನಾವು ಮೂವತ್ತ್ಮೂರು, ನಾ ಅದು ವಿಡಿಯೋ ಕೂಡ ಹಾಕಿರ್ತೇನೆ ನಿಮ್ಗೆ, ರಂಗೋಲಿ ಹಾಕಿ ಮೂವತ್ತ್ಮೂರು ದೀಪ ಹಚ್ಚಿದ್ದು ಹಾಕಿರ್ತೇನೆ. ಆ ರೀತಿ ಏನು ಮಾಡ್ತೇವೆ, ಮೂವತ್ತ್ಮೂರು ದೀಪವನ್ನು ಹಚ್ಚಿ ಭಗವಂತನಿಗೆ ಅರ್ಪಣೆಯನ್ನು ಮಾಡ್ತೇವೆ. ಅದು ಒಂದು ಸೇವೆ ಅಂತ ಹೊರತು ಅದನ್ನು ಇಷ್ಟೇ ಹಚ್ಚಬೇಕು ಅಂತ ಎಲ್ಲೂ ಇಲ್ಲ. ಇಲ್ಲಿ ಇನ್ನೊಂದು ವಿಷಯನ ಹೇಳ್ತೀನಿ, ನೆನ್ಪಿಟ್ಕೊಳ್ರಿ. ಈ ದೇವ್ರ ಪೂಜೆ ಮಾಡಬೇಕಾದ್ರೆ ನೀವೇನು ಮಾಡ್ತೀರಿ ಅಂದ್ರೆ, ದೇವರಿಗೆ ದೀಪ ಹಚ್ಚಿಟ್ಟು ಪೂಜೆ ಮಾಡ್ತಿರಲ್ಲ, ಅದರೊಳಗೆ ನೀವು ಏನು ಮಾಡ್ತೀರಿ, ದೇವ್ರಿಗೆ ಧೂಪ ಮಾಡಬೇಕಾದ್ರೆ ಅದನ್ನು ಧೂಪ ಮಾಡಬೇಕಾದ್ರೆ ಆ ದೀಪಕ್ಕೆ ಹ ಹಿಡ್ದನ್ನ ಹಚ್ಕೊಂಡ್ಬಿಡ್ತೀರಿ. ಹಂಗೆ ಹಚ್ಕೋಬಾರ್ದು, ಬಡತನ ಬರ್ತದೆ ಅಂತ ಹೇಳ್ತೀವಿ. ದೇವರ ದೀಪಕ್ಕೆ ನಾವು ಬೇರೆ ಆ ಆ ದೀಪದಿಂದ ನಾವು ಬೇರೆ ದೀಪವನ್ನು ಹಚ್ಚಬಾರ್ದು. ಅಷ್ಟೇ ಅಲ್ಲ, ಧೂಪವನ್ನು ಕೂಡ ಹಚ್ಕೊಳ್ಬಾರ್ದು, ಬಡತನ ಬರ್ತದೆ ಧೂಪವನ್ನು ಹಚ್ಚೋದ್ರಿಂದ. ಬೇರೆ ಕಡ್ಡಿ ಪಟ್ಟಿಗೆ ಇಟ್ಕೊಂಡಿರಬೇಕು. ಧೂಪ ಹಚ್ಚಬೇಕಾದ್ರೆ ಕಡ್ಡಿ ಪಟ್ಟಿಗೆಯಿಂದ ಕಡ್ಡಿಯನ್ನು ಕೊರೆದು ಹಚ್ಕೋಬೇಕು. ಧೂಪ ಅಂದರೆ ಊದಿನ ಕಡ್ಡಿ ಅಂತ ಹೇಳ್ತಿರಲ್ಲ, ಊದಿನ ಕಡ್ಡಿ ಅದು ಅದನ್ನು ನಾವು ದೀಪ ಪೂಜೆ ಮಾಡಿಟ್ಟ ಮೇಲೆ ಅದಕ್ಕೆ ಯಾವುದೇ ದೀಪವನ್ನು ಮತ್ತೆ ಅದರಿಂದ ಹಚ್ಕೊಳ್ಳೋದು ಒಳ್ಳೆಯದಲ್ಲ. ಅಗರಬತ್ತಿ ಅಂತೂ ಮೊದಲು ಹಚ್ಕೋಬಾರ್ದು, ಅದರಿಂದ ಬಡತನ ಬರ್ತದೆ ಅಂತ ಹೇಳಿ. ಇನ್ನು ಬಹಳಷ್ಟು ಮಂದಿ ಕಡ್ಡಿ ಕೊರಿತಿರಲ್ಲ, ಕಡ್ಡಿ ಕೊರೆದ ಮೇಲೆ ದೀಪ ಹಚ್ಚಿದ ಮೇಲೆ ಅದನ್ನು ಬಾಯಿಂದ ಊದು ಬಿಡ್ತೀರಿ. ಹಂಗೆ ಊದಬಾರ್ದು. ಕಡ್ಡಿಯನ್ನು ಕೊರೆದ ಮೇಲೆ ಆ ಕೊರೆದು ದೀಪವನ್ನು ಹಚ್ಚಿ ಅದನ್ನು ಕೈಯಿಂದ ಮೂರು ಸಲ ಝಾ ಝಾಡ್ಸಿದ್ರೆ ಸಾಕು, ತಾನೇ ಆರು ಹೋಗ್ಬಿಡ್ತದೆ. ಅದನ್ನು ಬಾಯಿಯಿಂದ ಯಾವಾಗಲೂ ಆರಿಸ್ಲಿಕ್ಕೆ ಹೋಗಬಾರ್ದು. ಇನ್ನು ದೇವರ ಮುಂದೆ ಹಚ್ಚುವಂಥ ದೀಪ ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿದ್ದರೆ ಬಹಳನೇ ಶ್ರೇಷ್ಠ, ಮನೆಗೆ ಒಳ್ಳೆಯದು ಅಂತ ಹೇಳ್ತೀವಿ. ದಕ್ಷಿಣ ದಿಕ್ಕಿಗೆ ಒಟ್ಟೆ ದೀಪವನ್ನು ಹಚ್ಚಬಾರ್ದು. ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಹಚ್ಚಿದಂಥ ದೀಪ ಪಿತೃಗಳನ್ನು ನೋಡ್ತದಂತ. ಅದಕ್ಕಾಗಿ ಆ ಆ ದಕ್ಷಿಣದಲ್ಲಿ ನಾವು ದೀಪವನ್ನು ಹಪ್ಪು ಅದರ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡಬಾರ್ದು. ಇನ್ನು ಪಶ್ಚಿಮಕ್ಕೆ ಮಾಡೋದ್ರಿಂದ ನಮಗೆ ನಮ್ಮ ಮನೆಯಲ್ಲಿ ಅನಾರೋಗ್ಯಗಳು ಹೆಚ್ಚಾಗ್ತದೆ ಅಂಥೇಳಿ ಪಶ್ಚಿಮ ದಿಕ್ಕಿಗೆ ನಾವು ಮುಖ ಮಾಡಿ ದೀಪವನ್ನು ಆದಷ್ಟು ನೀವು ಪೂಜೆ ಏನು ಮಾಡ್ತಿರಲ್ಲ ಅದನ್ನು ಅದರ ಮುಖ ಏನಿರ್ತದಲ್ಲ ದೇವ್ರ ಕಡೆ ಮಾಡಿದರೆ ಸಾಕು. ಇನ್ನು ದೇವರ ಮನೆಯಲ್ಲಿ ನಾವು ಈಶಾನ್ಯ ಭಾಗದಲ್ಲಿ ದೇವರ ಮನೆಯ ಈಶಾನ್ಯ ಭಾಗದಲ್ಲಿ ಯಾವಾಗಲೂ ದೇವರ ಒಂದು ಸ್ವಲ್ಪ ನೀರನ್ನು ಇಟ್ಟಿರಬೇಕು ಅಂತ ಹೇಳ್ತೇವೆ. ಅಲ್ಲಿ ಚಂದ್ರನ ವಾಸ ಇರ್ತದೆ, ತಂಪಾಗಿರಬೇಕು ಅಂಥೇಳಿ ಆ ಒಂದು ಈಶಾನ್ಯ ಭಾಗದಲ್ಲಿ ನಾವು ದೀಪವನ್ನು ಹಚ್ಚಿಡಬಾರ್ದು. ದೇವರ ಬಲಗಡೆ ಇದ್ದರೂ ಕೂಡ ಸ್ವಲ್ಪ ಆ ದಿಕ್ಕನ್ನು ಬಿಡಿಸಿ ಇಡಬೇಕು. ಅಂದಾಗ ಅಂದ್ರೆ ನೀವು ದೇವರ ಬಲಗಡೆನೇ ಇಡ್ರಿ, ಆದರೆ ಆ ದೀಪ ಯಾವಾಗಲೂ ಈಶಾನ್ಯ ದಿಕ್ಕಿನಲ್ಲಿ ಅಲ್ಲಿ ಅಗ್ನಿ ಇರಬಾರ್ದು ಅಂತ ಹೇಳ್ತೀವಿ. ಅದಕ್ಕಾಗಿ ಅಲ್ಲಿ ಸ್ವಲ್ಪ ನೀರನ್ನು ಇಡಬೇಕು. ನಂತರ ಆ ದೀಪವನ್ನು ಸ್ವಲ್ಪ ಕೆಳಗಡೆ ಸರಿಸಿ ಇಡಬೇಕು. ಇನ್ನು ಹೇಳಲಿಕ್ಕೆ ಬೇಕಾದಷ್ಟದ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.